ಫೋಟೋ है ना उसका? Kalamkari sir, block print ఇది బాగుంటాయి సార్, హాల్లో వేసుకోవడానికి.
ಇಂದು JSS urban ಹಾತ್ ಮೈಸೂರು ಇಲ್ಲಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಸಹಭಾಗಿತ್ವದಲ್ಲಿ ಈ ವರ್ಷದ ಎರಡನೇ ಬಾರಿಗೆ ಕೈಮಗ್ಗ ಒಂದು ವಸ್ತು ಪ್ರದರ್ಶನ ಕಾವೇರಿ ಹ್ಯಾಂಡ್ಲೂಮ್ ಮೂಲಕ ಆಯೋಜಿಸಲಾಗಿದೆ. ಇದು ವಿಶೇಷವಾಗಿ ವರಲಕ್ಷ್ಮಿ ಹಬ್ಬದ ಪ್ರಯುಕ್ತ 10 ಕರಗಗಳ ಒಂದು ಹೆಸರಿನಲ್ಲಿ ಇದನ್ನ ಆಯೋಜನೆ ಮಾಡಲು ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಮುಂದಾಗಿದೆ. ರಾಜ್ಯದಲ್ಲಿ ನಮ್ಮಲ್ಲಿ ಒಟ್ಟು ಕೈಮಗ್ಗಗಳು ಮತ್ತು ಪವರ್ ಲೂಮ್ ಉತ್ಪಾದನೆ ಮಾಡುವಂತಹ ವಸ್ತುಗಳಿಗೆ ಮಾರುಕಟ್ಟೆಯ ವ್ಯವಸ್ಥೆ ಕಲ್ಪಿಸುವಂತಹ ನಿಟ್ಟಿನಲ್ಲಿ ಇವತ್ತು ನಾನು ಅತ್ಯಂತ ಸಂತೋಷದಿಂದ ಉದ್ಘಾಟಿಸಿರುವಂತಹ ಈ ವಸ್ತು ಪ್ರದರ್ಶನ ಸುಮಾರು 14 ದಿನಗಳ ಕಾಲ, ಅಂದ್ರೆ ಆಗಸ್ಟ್ 5ನೇ ತಾರೀಕುವರೆಗೂ ಇದು ನಡೆಯುತ್ತೆ. ರಾಷ್ಟ್ರದ ಮೂಲೆ ಮೂಲೆಗಳಿಂದ, ನಾರ್ತ್ ಈಸ್ಟರ್ನ್ ರಾಜ್ಯಗಳಾದಂತಹ ಆಸಾಂ, ಮಿಜೋರಾಂ ಅಂತ ಭಾಗದಿಂದನೂ ಇಲ್ಲಿ ಮಳಿಗೆಗಳು ಮಾಡಿದ್ದಾರೆ. ಬನಾರಸ್ಸಿಂದ ಸಿಲ್ಕ್ ಸೀರೆಗಳು, ನಮ್ಮ ರಾಜ್ಯದ ವಿವಿಧ ಜಿಲ್ಲೆಗಳಲ್ಲಿ ಏನು ರೇಷ್ಮೆ ಇರುವಂತಹ ಜಿಲ್ಲೆಗಳಲ್ಲಿ, ಅದರಲ್ಲಿ ಚಾಮರಾಜನಗರ ಆಗಿರ್ಬೋದು, ಬೆಂಗಳೂರು ಉತ್ತರ ಮತ್ತು ಮುಂತಾದ ಜಿಲ್ಲೆಗಳಿಂದ, ಬಳ್ಳಾರಿ ಮತ್ತು ಚಿತ್ರದುರ್ಗ ಜಿಲ್ಲೆಗಳಿಂದ ಇಲ್ಲಿ ಮಳಿಗೆಗಳನ್ನ ಹಾಕಿದ್ದಾರೆ. ಉತ್ತಮವಾದಂತಹ ಸೀರೆಗಳು, ಅದರಲ್ಲೂ ವಿಶೇಷವಾಗಿ ಹೆಣ್ಮಕ್ಕಳಿಗೆ ಡ್ರೆಸ್ಸಸ್.
ನಿಮ್ಮೆಲ್ಲರಲ್ಲಿ ಈ ಮೂಲಕ JSS ಮಹಾವಿದ್ಯಾಪೀಠದ ಅಂಗಸಂಸ್ಥೆಯಾಗಿರುವಂತಹ JSS Mysuru ಅರ್ಬನ್ ಹಾತ್ನ ಪರವಾಗಿ ನಾವು ವಿನಂತಿ ಮಾಡ್ತಾ ಇದ್ದೀವಿ.
ಯಾವ ಭಾಗದಿಂದ ಬಂದಿದ್ದಾರೆ ಕಲಾ?
ದೇಶದ ಸುಮಾರು 15ರಿಂದ 18 ರಾಜ್ಯಗಳ ಕೈಮಗ್ಗ ನೇಕಾರರು ಮೇಳದಲ್ಲಿ ಭಾಗವಹಿಸಿದ್ದಾರೆ. ಅಸ್ಸಾಂ ಇರ್ಬೋದು, ಈ ಕಡೆ ಕರ್ನಾಟಕ, ತಮಿಳುನಾಡು, ಆಂಧ್ರ, ಕೇರಳ ರಾಜ್ಯದಿರ್ಬೋದು, ಅಥವಾ ಉತ್ತರ ಪ್ರದೇಶ, ಜಾರ್ಖಂಡ್, ಅದೇ ರೀತಿ ಬಿಹಾರ್, ಬಾಗಲ್ಪುರ್, ಅಂದರೆ ಎಲ್ಲ ಹಲವಾರು ರಾಜ್ಯಗಳಿಂದ ಕೈಮಗ್ಗ ನೇಕಾರರು ಮೇಳದಲ್ಲಿ ಭಾಗಿಯಾಗಿದ್ದಾರೆ.